Udupi ಜಿಲ್ಲೆ ಸದ್ಯ ಪ್ರವಾಸೋದ್ಯಮ ದೃಷ್ಟಿ ಸಾಕಷ್ಟು ಬೆಳವಣಿಗೆಯನ್ನ ಕಾಣುತ್ತಿರುವ ಜಿಲ್ಲೆ. ಇಲ್ಲಿನ ಸುಂದರ ಬೀಚ್ಗಳು ಪ್ರವಾಸಿಗರ ಪ್ರಮುಖ ಪ್ರವಾಸಿ ತಾಣವಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯ ಬಹುತೇಕ ಬೀಚ್ಗಳು ಸದ್ಯ ಅಭಿವೃದ್ಧಿ ಕಾಣುತ್ತಿದೆ. ಈ ನಡುವೆ ಪ್ರವಾಸೋದ್ಯಮಿ ದೃಷ್ಟಿಯಲ್ಲಿ ಜಿಲ್ಲೆಯಾದ್ಯಂತ ರೆಸಾರ್ಟ್ ಹೋಮ್ ಸ್ಟೇಗಳು ಆಮೆ ಕೊಡೆಗಳಂತೆ ತಲೆ ಎತ್ತಿರುವುದು ಸಾರ್ವಜನಿಕ ಸಮಸ್ಯೆಗೆ ಕಾರಣವಾಗಿದೆ. ಏನು ವಿಷಯ ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು, ಜಿಲ್ಲೆಯ ಕಾಪು ತಾಲೂಕಿನ ಪಡುಬಿದ್ರಿ, ಎರ್ಮಾಳು ತೆಂಕ, ಬಡ, ಉಚ್ಚಿಲ, ಮೂಳೂರು, ಕಾಪು ಹಾಗೂ ಕೈಪುಂಜಾಲು ಪ್ರದೇಶಗಳಲ್ಲಿ ಹೊಸ ರೆಸಾರ್ಟ್ಗಳು ನಿರ್ಮಾಣ ಹಂತದಲ್ಲಿದ್ದು, ಕೆಲವು ಈಗಾಗಲೇ ಕಾರ್ಯನಿರ್ವಹಿಸುತ್ತಿವೆ. ಕಾಪು ಮತ್ತು ಮೂಳೂರು ವ್ಯಾಪ್ತಿಯಲ್ಲೇ ಐಷಾರಾಮಿ ರೆಸಾರ್ಟ್ಗಳು ತೆರೆಯಲ್ಪಟ್ಟಿದ್ದು, ಇನ್ನೂ ಮೂವತ್ತೈದಕ್ಕೂ ಹೆಚ್ಚು ಕಟ್ಟಡಗಳು ನಿರ್ಮಾಣದಲ್ಲಿವೆ. ಸ್ಥಳೀಯ ಮೀನುಗಾರರ ಪ್ರಕಾರ ಇವುಗಳಲ್ಲಿ ಬಹುತೇಕ ಕಟ್ಟಡಗಳು ಸಮುದ್ರ ತೀರದಲ್ಲಿಯೇ ನಿರ್ಮಾಣಗೊಳ್ಳುತ್ತಿದ್ದು, ಕಡಲ ತೀರದ ನೈಸರ್ಗಿಕ ಪರಿಸರಕ್ಕೆ ಗಂಭೀರ ಹಾನಿ ಉಂಟು ಮಾಡುತ್ತಿವೆ. ಮಳೆಗಾಲದಲ್ಲಿ ಕಡಲ್ಕೊರೆತ ಉಂಟಾಗುವ ಭೀತಿ ಹೆಚ್ಚಿದ್ದು, ಅನಧಿಕೃತ ತಡೆಗೋಡೆಗಳು ಮತ್ತು ಮರಗಿಡಗಳ ತೆರವು ಪರಿಸರ ಸಮತೋಲನಕ್ಕೆ ಧಕ್ಕೆ ಉಂಟು ಮಾಡುತ್ತಿದೆ ಎಂಬ ದೂರು ಕೇಳಿ ಬರುತ್ತಿದೆ. ಕರಾವಳಿ ನಿಯಂತ್ರಣ ವಲಯ ಕಾನೂನು ಸಡಿಲಗೊಳಿಸಿದ ಬಳಿಕ ಕಾಪುವಿನಿಂದ ಪಡುಬಿದ್ರಿಯವರೆಗೆ ರೆಸಾರ್ಟ್ಗಳ ನಿರ್ಮಾಣ ವೇಗವಾಗಿ ಹೆಚ್ಚುತ್ತಿದ್ದು, ಇದು ಸ್ಥಳೀಯ ಮೀನುಗಾರರಲ್ಲಿ ಆತಂಕ ಹುಟ್ಟಿಸಿದೆ. ಎರ್ಮಾಳು ಮತ್ತು ಉಚ್ಚಿಲ ಪ್ರದೇಶಗಳಲ್ಲಿ ನಡೆಯುತ್ತಿರುವ ನಿರ್ಮಾಣ ಕಾರ್ಯಗಳು ಕಡಲ ತೀರದ ನೈಸರ್ಗಿಕ ಸೌಂದರ್ಯವನ್ನೇ ಬದಲಿಸಿವೆ. ಕೆಲವು ರೆಸಾರ್ಟ್ಗಳು ಸರ್ಕಾರಿ ಜಾಗ ಹಾಗೂ ಕುಮ್ಕಿ ಪ್ರದೇಶಗಳನ್ನು ಅತಿಕ್ರಮಿಸಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವುದಾಗಿ ಸ್ಥಳೀಯರು ಆರೋಪಿಸಿದ್ದಾರೆ. ಒಂದು ಕಾಲದಲ್ಲಿ ಕಡಲ ತೀರದ ಭೂಮಿ ದರ ಕಡಿಮೆ ಇತ್ತಾದರೂ ಈಗ ಅದು ಸೆನ್ಸ್ಗೆ ಹತ್ತು ಲಕ್ಷಕ್ಕೂ ಅಧಿಕ ಏರಿಕೆಯಾಗಿದೆ. ಈ ಕಾರಣದಿಂದ ಸ್ಥಳೀಯರು ತಮ್ಮ ಭೂಮಿಯನ್ನ ಮಾರಾಟ ಮಾಡಿ ಬೇರೆಡೆ ವಾಸವಾಗುತ್ತಿದ್ದಾರೆ. ಎರ್ಮಾಳು ಭಾಗ ಈಗ ರೆಸಾರ್ಟ್ಮಯ ಪ್ರದೇಶವಾಗಿ ಮಾರ್ಪಟ್ಟಿದೆ. ಒಟ್ಟಾರೆಯಾಗಿ ಅಭಿವೃದ್ಧಿ ಮತ್ತು ಪ್ರವಾಸೋದ್ಯಮದ ಹೆಸರಿನಲ್ಲಿ ಅನಾಚಾರಕ್ಕೆ ದಾರಿಯಾಗುತ್ತಿದೆ ಎನ್ನುವುದು ಕಡಲ ತೀರವಾಸಿಗಳ ಆರೋಪ. ಕರಾವಳಿ ಪ್ರದೇಶದಲ್ಲಿ ನಡೆಯುತ್ತಿರುವ ಈ ರೆಸಾರ್ಟ್ ನಿರ್ಮಾಣಗಳು ಪರಿಸರ ಸಂರಕ್ಷಣೆಯ ವಿರುದ್ಧ ಹೊಸ ಪ್ರಶ್ನೆಗಳನ್ನ ಎಬ್ಬಿಸಿದ್ದು, ಮುಂದೆ ಇದು ಎಲ್ಲಿಗೆ ಮುಟ್ಟಲಿದೆಯೋ ಕಾದು ನೋಡಬೇಕು.